ಜೋಡೆತ್ತಿನ ಬಂಡಿಗಳ ಸಮಾವೇಶಕ್ಕೆ ಎತ್ತಿನ ಬಂಡಿಗಳಿಂದ ಆಗಮಿಸುವ ರೈತರಿಗೆ ನಿರ್ದೇಶನ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರವಿರುವ ಎತ್ತಿನ ಬಂಡಿಯನ್ನು ಹಿಂಬಾಲಿಸಿಕೊಂಡು ಉಳಿದ ಎತ್ತಿನ ಬಂಡಿಗಳು ಬರುವುದು. ಯಾವುದೇ ಕಾರಣಕ್ಕೂ ಕೂಡ ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರವಿರುವ ಎತ್ತಿನ ಬಂಡಿಯನ್ನು ಹಿಂದೆ ಉಳಿಸಿ ಮುಂದೆ ಬರುವಂತಿಲ್ಲ. ಯಾರೂ ಕೂಡ ಎತ್ತಿನ ಬಂಡಿಗಳನ್ನು ಓಡಿಸಬಾರದು. ಆಯಾ ಗ್ರಾಮದ ಜೋಡೆತ್ತಿನ ರೈತರ ಸಂಘಟಕರಿಗೆ ನೀಡುವ ಟವೆಲ್ ಮತ್ತು ಟೋಪಿಯನ್ನು ಎಲ್ಲ ಜೋಡೆತ್ತಿನ ರೈತರು ಹಾಕಿಕೊಳ್ಳುವುದು. ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರವಿರುವ ಎತ್ತಿನ ಬಂಡಿಗಳನ್ನು ಮಾತ್ರ ಮಠದ ಗ್ರಾಮವಾರು ಸಾಲಾಗಿ ನಿಲ್ಲಿಸುವುದು. ಬಿಜ್ಜರಗಿ ಗ್ರಾಮದ ಸನ್ಯಾಸಪ್ಪನ ಮಠಕ್ಕೆ ಆಗಮಿಸಿದ ನಂತರ ಸ್ವಯಂ ಸೇವಕರು ಸೂಚಿಸುವ ಸ್ಥಳಗಳಲ್ಲಿ ಎತ್ತಿನ ಬಂಡಿಗಳನ್ನು ಬಿಡುವುದು. ಕಾರ್ಯಕ್ರಮ ಮುಕ್ತಾಯವಾದ ನಂತರ ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರವಿರುವ ಎತ್ತಿನ ಬಂಡಿಯ ಹಿಂದೆ ಆಯಾ ಗ್ರಾಮದ ರೈತರು ಒಂದಾಗಿ ಸಾವಧಾನದಿಂದ ಹೊರಡುವುದು. ಎತ್ತುಗಳಿಗೆ ಹೊಡೆಯುವುದು ಹಾಗೂ ಓಡಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಎಲ್ಲ ಜೋಡೆತ್ತಿನ ರೈತರು ಸಮಾವೇಶದಲ್ಲಿ ಭಕ್ತಿಯಿಂದ ಭಾಗವಹಿಸಿ ಶ್ರೀ ಸಿದ್ದೇಶ್ವರ ಶ್ರೀಗಳ ಕೃಪೆಗೆ ಪಾತ್ರರಾಗಲು ಕೋರಿಕೆಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449662047 ಅಥವಾ 9964081178 ಅಥವಾ 9110885321.
ಸಂಕಲ್ಪ ರಾಜ.